ಕಾಂಗ್ರೆಸ್ಸಿನ ಬಗ್ಗೆ ಟೀಕೆ ಮಾಡುತ್ತಿದ್ದ ಬಿಜೆಪಿ ಈಗ ಒಡೆದ ಮನೆಯಾಗಿದೆ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡುತ್ತಿದ್ದ ಬಿಜೆಪಿಯೇ ಈಗ ಒಡೆದ ಮನೆಯಾಗಿದೆ. ಕಾಂಗ್ರೆಸ್ ಯಾವುದೇ ಸಮಾವೇಶ, ಏನೇ ಕಾರ್ಯಕ್ರಮ ಮಾಡಿದರೂ ಜನಹಿತಕ್ಕಾಗಿ ಮಾಡುತ್ತದೆ. ಹುಬ್ಬಳ್ಳಿಯಲ್ಲಿ ಸಚಿವ Satish Jarkiholi ಹೇಳಿಕೆಯನ್ನ ನೀಡಿದ್ದಾರೆ.
ಅಲ್ಲಿ ಕೆಲವು ಮಂದಿ ಐದು ವರ್ಷ ಅಂತ ಹೇಳಿದ್ದಾರೆ ಹೇಳಿದಾರೆ ನಿಮ್ಮ ಹುಬ್ಳಿಯಾಗ ಕೇಳಿಲ್ಲ ನೀವು, ಕೆಲವು ಮಂದಿ ಐದು ವರ್ಷ ಅಂತ ಹೇಳ್ಯಾರ, ಕೆಲವರು ಹೀಗೆ ಹೇಳಿದಾರೆ, ಹಾಗೆ ಹೇಳಿದಾರೆ. ಇನ್ನು ಇದನ್ನ ಅಂತಿಮ ಹೇಳೋರು ಮುದ್ರೆ ಒತ್ತಾರು ಡೆಲ್ಲಿಯಾಗ ಕೂತಾರ, ನೀವು ಅವ್ರನ್ನ ಕೇಳ್ಬೇಕು. ಈಗ ಐದು ವರ್ಷ, ಮುಂದಿನ ಅದು ಐದು ವರ್ಷ, ಏನು ಈಗ ವರ್ಷ, ಮೂರು ವರ್ಷ ಹೇಳಕ್ಕೆ ನಮ್ಮ ಕಡೆ ಅಥಾರಿಟಿ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ. ನಾವು ಕಾಂಗ್ರೆಸ್ಸಿನ ಶಾಸಕರು ಅಷ್ಟೇ, ಸಿಪಾಯಿಗಳಷ್ಟೇ, ಅದನ್ನೇ ಅದನ್ನು ಹೇಳ್ಬೋದು ರೀ. ಸೊ ಅದು ಅವರ ವೈಯಕ್ತಿಕ ಅಭಿಪ್ರಾಯ ಹೇಳಿರ್ಬೋದು. ಕೆಲವು ಕೆಲವರು ಐದು ವರ್ಷ ಅಂತ ಹೇಳಿದ್ದಾರೆ, ಕೆಲವರು ಬದಲಾವಣೆ ಆಯ್ತು ಅಂತ ಹೇಳ್ಯಾರ, ಕೆಲವರು ಈ ರೀತಿ ಬಿ ಆರ್ ಪಾಟೀಲ್ ಥರ ಹೇಳಿದ್ದಾರೆ.
K P K P C
ತಮ್ಮ ತಮ್ಮ ವ್ಯಾಖ್ಯಾನ ಮಾಡಿದ್ದಾರೆ. ಆದರೆ ಅಂತಿಮವಾಗಿ ಅದು ಹೈಕಮಾಂಡ್ ನಿರ್ಧಾರ.
K P C ಸಾರಥ್ಯವನ್ನು Satish Jarkiholi ಅವರು ಹೊರ್ತಾರೆ.
ಈಗ ಇಲ್ಲಿ ಖಾಲಿ ಇಲ್ಲರಲ್ಲ ಸರ್? ಹ್ಞೂ ಹ್ಞೂ ಖಾಲಿ ಇಲ್ಲ ರೀ.
ಇಲ್ಲ ಬದಲಾವಣೆ ಆಗುತ್ತೆ.
ಖಾಲಿ ಆದ್ಮೇಲೆ ಅದ್ರ ಬಗ್ಗೆ ಚರ್ಚೆ. ಹ್ಞೂ
ಅಲ್ಲ ಸರ್, ನಿಮ್ಮ ಸರ್ಕಾರ ಅಂಧರಿಗೆ ಕೊಡಬೇಕಾದಂತಹ ಅನುದಾನವನ್ನು ಕೊಡ್ತಾ ಇಲ್ಲ ಸರ್.
ಹ್ಞೂ
ಗ್ಯಾರಂಟಿಗಳಿಗೆ ಅಂಧರ ಅನುದಾನವನ್ನು ಯು ಉಪಯೋಗ ಮಾಡ್ಕೊಂಡಿದ್ದಾರೆ ಅಂತೇಳಿ ಅಸೋಸಿಯೇಷನ್ದವರು ಗಂಭೀರ ಆರೋಪ ಮಾಡಿದ್ದಾರೆ.
ಯಾಸು
ನಮಗೆ ಐವತ್ತು ಅನ್ ಅಂಧರದ ಏನು ಅಸೋಸಿಯೇಷನ್ ಇದೆ ಸರ್, ಐವತ್ತೆರಡು ಕೋಟಿ ರೂಪಾಯಿ ಹಣ ಬರ್ತಿತ್ತು, ಕೇವಲ ಹತ್ತು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ನಮಗೆ.
ನೋಡಿ, ಸರ್ಕಾರದಾಗೂ ಪಾರ್ಟ್ ಪಾರ್ಟ ಕೊಡ್ತೀವಿ ನಾವು. ಐವತ್ತೆರಡು ವರ್ಷಕ್ಕೆ ಕೊಡೋದಿದ್ರೆ ನಿಮಗೂ ಗೊತ್ತಿದೆ, ಒಂದ್ಸಲ ಸರ್ಕಾರ ಎಲ್ಲೂ ಫುಲ್ ಪೇಮೆಂಟ್ ಮಾಡೋದಿಲ್ಲ, ಹಂತ ಹಂತವಾಗೇ ಮಾಡ್ತಾರೆ. ಯಾವುದೇ ಇಲಾಖೆಗೆ ಅನುದಾನ ಕೊಡ್ತಾರೆ, ಪಾರ್ಟಲ್ಲೇ ಕೊಡ್ತೀವಿ ನಾವು. ಹತ್ತು ಕೋಟಿ ಕೊಟ್ಟಿರ್ಬೋದು. ಸೊ ಇನ್ನು ರಿಮೈನಿಂಗ್ ನಲ್ವತ್ತು ಕೋಟಿ ಕೊಡಬೇಕಾಗ್ತದೆ, ಕೊಡ್ತೀವಿ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ಸರ್, ಈ ಸಚಿವ ಸಂಪುಟ ವಿಸ್ತರಣೆ ಮಾತು ಕೇಳಬರ್ತದೆ. ಸಚಿವರ ಒಂದು ಪರ್ಫಾರ್ಮೆನ್ಸ್ ಸೀಟ್ ತೆಗೆದುಕೊಂಡು ಹೋಗಿದ್ದಾರೆ, ಮಾತುಕತೆ ನಡೀತಿದೆ. ಸರ್ಜರಿ ಆಗುತ್ತಾ ಅಥವಾ ಸರ್ ಬದಲಾವಣೆ ಆಗುತ್ತಾ?
ಇದೆ
ಅದು ಹೈಕಮಾಂಡಿಗೆ ಬಿಟ್ಟಂದು ಯಾವ ಬೇಕಾದಾಗ ಟೈಮ್ನಾಗೂ ಮಾಡ್ಬೋದು.
ಅಲ್ಲ, ಗೊಂದಲ ಆಗ್ತದೆ ಸರ್. ಪುನರಾಚನೆ ಆಗುತ್ತೋ ಅಥವಾ
ಐದು ವರ್ಷ
ಅಲ್ಲ,
ವಿಸ್ತರಣೆ ಆಗುತ್ತೋ ಸರ್?
ಯಾವಾಗ ಐದು ವರ್ಷ ಯಾವುದೇ ಪಕ್ಷ, J D S, B J P, ಕಾಂಗ್ರೆಸ್ನಲ್ಲಿ ಮೂವತ್ತ್ನಾಲ್ಕು ಜನ ಐದು ವರ್ಷ ಇದ್ದಿದ್ದು ಉದಾಹರಣೆಗಳು ಎಲ್ಲೂ ಇಲ್ಲವೇ ಇಲ್ಲ.
ಪರ್ಫಾರ್ಮೆನ್ಸ್ ವರದಿ ಸಿದ್ಧತೆ ಆಗಿದ್ದಂತ
ಅದು ಎರಡು ವರ್ಷಕ್ಕೂ ಚೇಂಜ್ ಮಾಡಿದ್ದಾರೆ, ಮೂರು ವರ್ಷ ಮಾಡಿದ್ದಾರೆ, ನಾಲ್ಕು ವರ್ಷ, ಕನಿಷ್ಠ ಎರಡು ಮೂರು ಸಾರಿಯಾರ ಒಂದು ಅವಧಿಯಲ್ಲಿ ಚೇಂಜ್ ಮಾಡಿದಂಥ ಉದಾಹರಣೆಗಳು ನಾವು ನೋಡಿದ್ದೀವಿ. ಇಲ್ಲಿ ಹಾಗೆ ಆದ್ರೆ ಆಗಿರ್ಬೋದು, ಅದರಲ್ಲಿ ಏನಂಥದ್ದು ಮಹತ್ವ ಏನಿದೆ ಅಂದ್ರೆ ಹಿಂದಿನ ಎಲ್ಲ ಸರ್ಕಾರ ತೆಗೆದುಕೊಳ್ಳ ಎಲ್ಲರೂ ಮಾಡಿದ್ದಾರೆ. ಯಾರು ಫುಲ್ ಫುಲ್ ಪ್ಲೇಜಿ ಮುಖ್ಯಮಂತ್ರಿಗಳೂ ಬದಲಾವಣೆ ಆಗಿದ್ದಾರೆ. ಹಿಂದೆ ಬಿ ಜೆ ಪಿಯಲ್ಲಿ ಮೂರು ಮಂದಿ ಆದರು. ಸೊ ಹೀಗಾಗಿ ಅದು ಸೊ ಕೆ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಅಥವಾ ಅವರ ಆಡಳಿತಕ್ಕೆ ಅನುಗುಣವಾಗಿ ಬದಲಾವಣೆ ಮಾಡ್ತಾರೆ.
ಇದು ಪುನರ್ರಚನೆಯೋ ಸರ್, ವಿಸ್ತರಣೆಯೋ ಸರ್?
ಎರಡೂ ಇಲ್ಲ, ಅದರಲ್ಲಿ ಎರಡೂ ಅರ್ಥ ಆಗತೈತಿ.
ಈಗ ನೀವು ತೆಗೆದ ಮ್ಯಾಗ ತೊಗೊಳ್ಳೇಬೇಕಲ್ಲ, ಹಾಂ, ಒಂದು ಮೈನಸ್ ಸರ್ ಮತ್ತು ಹಾಕಿರೋದು ವಿಸ್ತೀರ್ಣ ಆಗ್ತದೆ. ಹ್ಞೂ, ಎರಡೂ ಅರ್ಥ ಒಂದೇ ಅದು.
ಸರ್ ಈಗ ನಿಮಗೆ ನಿಮಗೆ
ನವೆಂಬರ್ ಐದಕ್ಕೆ.
ಹಾಸನ ಹಿಂದುಳಿದ ವರ್ಗ ಸಮಾವೇಶ ಹೇಳ್ರಿ, ಏನು ಏನು ಮಾಡ್ಬೇಕಂದ್ರೆ ಮುಂದೆ ಮಾಡ್ಬೇಕು, ಮುಂದೆ ಹಾಕ್ಬೇಕು
ಹಾಂ ಸರ್.
ಸರ್ ನೀವು ಹೇಳ್ಬೇಕು ಸರ್,
ಪತ್ರ
ಅದನ್ನು.
ಮಾಡ್ತಿರೋ ಹೆಂಗೋ
ನೀವು
ಅಲ್ಲ, ಹೈಕಮಾಂಡಿಗೆ ಪತ್ರ ಬರೆದಾರೆ ಸರ್.
ಹೈಕಮಾಂಡ್ಗೆ ಪತ್ರ ಬರೆದಿದ್ದಾರೆ ಸರ್.
ಈಗ ನೀವೇನು ಹೇಳ್ತೀರಿ ಹಂಗೆ ಡಿಸಿಷನ್ ತಗೋತ ಹೇಳ್ರಿ, ಏನು ಮಾಡ್ಬೇಕು ನಾವು? ಯಾರು ಪತ್ರ ಬರ್ದಾರೆ?
ಅಲ್ಲ ಸರ್, ಈಗ ನೀವು ಸಮಾವೇಶ ಮಾಡ್ಬೇಕು ಅನ್ಕೊಂಡ್
ಪತ್ರ ಪತ್ರ ಯಾರು ಬರ್ದಾರೆ ಯಾರಿಗ್ರಿ?
ಮಲ್ಲಿಕಾರ್ಜುನ ಮಲ್ಲಿಕಾರ್ಜುನ ಖರ್ಗೆ ಸರ್.
ಹೈಕಮಾಂಡಿಗೆ ಒಂದು ಪತ್ರ ಹೋಗಿದೆ ಸರ್, ಯಾರು ಏನು ಗೊತ್ತಿಲ್ಲ, ಅನಾಮಧೇಯ ಪತ್ರ.
ಅಮ ಅನಾಮಧೇಯ ಪತ್ರ ಬರೆದಿದ್ದಾರೆ ಸರ್.
ಏನತ್ರಿ ಮುಂದೂಡಬೇಕು ಅಂತ ಏನ ಏನಂತ ಏನಂತಾರೆ?
ಅಲ್ಲ, ಈಗ ಸ್ವಂತಕ್ಕಾಗಿ ಪಕ್ಷವನ್ನ ಬಳಸ್ಕೊತಿದ್ದಾರೆ, ಇಲ್ಲ ಪಕ್ಷದ ಲೆಟರ್ ಹೆಡ್ ಮೇಲೆ ಅವ್ರ ಕಾರ್ಯಕ್ರಮ ಮಾಡಲಿ, ಪಕ್ಷದ ಚಿಹ್ನೆ ಇರಲಿ, ಎಲ್ಲೋ ಒಂದ್ ಕಡೆ ಏಕ ವ್ಯಕ್ತಿಯನ್ನ ಬಿಂಬಿಸೋ ಕೆಲಸ ಆಗ್ತಿದೆ ಕಾಂಗ್ರೆಸ್ನಲ್ಲಿ.
ಹ್ಞೂ, ಅಲ್ಲ, ಅದ್ರಾಗ ಎಲ್ಲ ಕಾಂಗ್ರೆಸ್ಗೆ ಇರ್ತಿರಲ್ಲ ನಾವು, ವೇದಿಕೆ ಬೇರೆ ಆದರೂ ಇರೋರು ಯಾರ್ರೀ? ಸಿದ್ದರಾಮಯ್ಯವರು, ಡಿ ಕೆ ಶಿವಕುಮಾರ, ರಾಜಣ್ಣ, Satish Jarkiholi, ಪರಮೇಶ್ವರ್ ಅವರು. ಹಾಂ, ಯಾವ ಹೋಟೆಲ್ಗೆ ಹೋದರೂ ತಿನ್ನೋದು ಇಡ್ಲಿ ವಡನಲ್ಲ, ಹಂಗಾಗಿದೆ ನಮ್ಮ ಪರಿಸ್ಥಿತಿ. ಈಗ ಯಾರೋ ಒಬ್ಬರು ಲೆಟ್ರ್ ಬರೆದ್ರೆ ಲಕ್ಷಾಂತರ ಕಾರ್ಯಕರ್ತರು ಯಾರೋ ಒಬ್ರು ಬರೆದಿರ್ಬೋದು. ಈಗ ಡೈರೆಕ್ಟ್ ಇಂಡೈರೆಕ್ಟ್ ಬೆನಿಫಿಟ್ ಯಾರಿಗಾಗೋದ್ರೆ? ಡೈರೆಕ್ಟ್ ಇಂಡೈರೆಕ್ಟ್, ಇದು ಇದು ಇಂಡೈರೆಕ್ಟ್ ಅವ್ರು ಹೇಳೋ ಪ್ರಕಾರ. ಖರೆ ಅಲ್ಟಿಮೇಟ್ ಬೆನಿಫಿಟ್ ಆಗೋದು ಕಾಂಗ್ರೆಸ್ ಪಕ್ಷಕ್ಕೆ. ಸೊ ಹೀಗಾಗಿ ನಾವು ಏನೇ ಮಾಡಿದ್ರು ಕೂಡ ಪಕ್ಷದ ಪರವಾಗಿ ಇರ್ತೈತೆ ಅದು. ಸೊ ಯಾರಾದ್ರು ಹೇಳಿರ್ಬೋದು. ಸೊ ಮತ್ತು ಅಧ್ಯಕ್ಷರು ಸಿ ಎಮ್ ಅವ್ರಿಗೂ ಕೂಡ ಇರೋದ್ರಿಂದ ಒಂದೇ ವೇದಿಕೆ ಮೇಲೆ ಅದು ಪ್ರಶ್ನೆ ಬರೋಂಗಿಲ್ಲ. ಅದು ಕಾಂಗ್ರೆಸ್ ಬ್ಯಾನರ್ ಆಗಿರ್ಬೋದು ಅಥವಾ ಕಾಂಗ್ರೆಸ್ ಇಲ್ಲದೆ ಆಗಿರ್ಬೋದು, ಲಾಭ ಆಗೋದು ಕಾಂಗ್ರೆಸ್ ಪಕ್ಷಕ್ಕೆ.
ಹಾಸನ ಯಾಕೆ ಸರ್?
ಅದೆಲ್ಲ ಸುತ್ತಾಕಿ ಬರೋದ್ರಲ್ಲ, ಬರೀ ಹಾಸನ ಅಂದ್ರೆ ಸ್ಟಾರ್ಟಿಂಗ್ ಹಾಸನ, ನೆಕ್ಸ್ಟ್ ಹುಬ್ಳಿಗೆ ಬರ್ತೆ, ಆಮ್ಯಾಗ ನೆಕ್ಸ್ಟ್ ರಾಯಚೂರಿಗೆ ಹೋಗ್ತಾರೆ, ಆಮ್ಯಾಗ ತುಮಕೂರು ಬರ್ತಾರೆ. ಎಲ್ಲ ಪ್ರಾಂತ್ಯಗಳಲ್ಲಿ ಒಂದೊಂದು ಮಾಡೋ ವಿಚಾರ ಬರ್ದು, ಅಥವಾ ಅಲ್ಲಿ ಅಹಿಂದ ಸಂಘಟಕರು ಆಹ್ವಾನ ಮಾಡಿದ್ರೆ ನಾವು ಹೋಗಲೇಬೇಕಾಗ್ತದೆ ಅಷ್ಟೇ. ನಾವು ಮಾಡೋ ಕಾರ್ಯಕ್ರಮ ಅಲ್ಲ. ಸೊ ಅವ್ರ ಅಹಿಂದ ಯಾರು ನಾಯಕರು ಕೂಡಿ ಹುಬ್ಳಿಯಲ್ಲಿ ನಾವು ಮಾಡ್ತೀವಿ ಅಂದರೆ ಸೊ ನಮ್ಗೆ ಆಹ್ವಾನ ಕೊಟ್ಟಾಗ ಹೋಗಲೇಬೇಕಾಗ್ತೈತಿ, ಹೋಗ್ತೀವಿ.